ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಈ ದಿನ ನಮ್ಮ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ವಿಶ್ವ ಯಕೃತ್ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ Hassan ಜಿಲ್ಲೆಯ ಎಸ್ಡಿಎಂ ಆಸ್ಪತ್ರೆಯ ಸ್ನಾತಕೋತ್ತರ ವೈದ್ಯರಾದ ಡಾಕ್ಟರ್ ಪೂರ್ಣಚಂದ್ರ ತೇಜಸ್ವಿರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಲಿವರ್ ಅಥವಾ ಯಕೃತ್ ಕುರಿತು ಮಾಹಿತಿಯನ್ನ ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ಧನ್ಯವಾದಗಳು.
ವಿಶ್ವ ಯಕೃತ್ ದಿನದ ಇತಿಹಾಸ ಹಾಗೂ ಹಿನ್ನೆಲೆಯನ್ನು ನಮಗೆ ತಿಳಿಸೋದಾದ್ರೆ ಮೇಡಮ್.
ವಿಶ್ವ ಯಕೃತ್ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ ಹತ್ತೊಂಬತ್ತರಂದು ಆಚರಿಸಲಾಗುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ಜಗತ್ತಿನಾದ್ಯಂತ ಯಕೃತ್ ಸಂಬಂಧಿತ ಕಾಯಿಲೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ದಿನವನ್ನು ಆರಂಭಿಸಿತು.
ವಿಶ್ವ ಯಕೃತ್ ದಿನದ ಆಚರಣೆ ಮಾಡೋದ್ರ ಉದ್ದೇಶ ಹಾಗೂ ಮಹತ್ವವನ್ನು ನಮಗೆ ತಿಳಿಸೋದಾದ್ರೆ ಮೇಡಮ್.
ಈ ದಿನದ ಮೂಲಕ ಜನರಲ್ಲಿ ಯಕೃತ್ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸುವುದು, ಆ ಮೂಲಕ ತಕ್ಷಣದ ತಪಾಸಣೆ ಹಾಗೂ ಚಿಕಿತ್ಸೆಯ ಬಗ್ಗೆ ಜನರಿಗೆ ಪ್ರೋತ್ಸಾಹ ನೀಡುವುದೇ ವಿಶ್ವ ಯಕೃತ್ ದಿನದ ಮೂಲ ಉದ್ದೇಶ.
ಹಾಗಿದ್ರೆ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯದೊಂದಿಗೆ ಈ ವಿಶ್ವ ಯಕೃತ್ ದಿನ ಅಥವಾ ಲಿವರ್ ಡೇನ ನಾವು ಸೆಲೆಬ್ರೇಟ್ ಮಾಡ್ತಾ ಬರ್ತಾ ಇದ್ದೀವಿ ಮೇಡಮ್. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರ ಘೋಷವಾಕ್ಯವನ್ನು ನಮಗೆ ತಿಳಿಸೋದಾದ್ರೆ?
ಈ ಬಾರಿಯ ಘೋಷವಾಕ್ಯ ಫುಡ್ is medicine, ಅಂದರೆ ಆಹಾರವೇ ಔಷಧ. ಪ್ರತಿ ಕಾಯಿಲೆಗೆ ಔಷಧ ತಗೊಳ್ಳೋ ಬದಲು ಆಹಾರದಲ್ಲಿಯೇ ಆ ಕಾಯಿಲೆಯನ್ನು ನಿಯಂತ್ರಿಸೋದು ಅಥವಾ ಅದನ್ನು ತಡೆಗಟ್ಟುವುದು ಹೇಗೆ, ಅದಲ್ಲದೆ ಸಮತೋಲನ ಆಹಾರ ಬಳಕೆಯ ಬಗ್ಗೆ ಜನರಿಗೆ ಪ್ರೋತ್ಸಾಹಿಸುವುದು ಈ ಬಾರಿಯ ಉದ್ದೇಶ.
ಈ ಯಕೃತ್ ಸಮಸ್ಯೆ ಅಂದರೆ ಏನು ಮೇಡಮ್?
ಪ್ರಾಥಮಿಕವಾಗಿ ಹೇಳೋದಾದರೆ, ಯಕೃತ್ ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವ ಸ್ಥಿತಿಯನ್ನು ಯಕೃತ್ ಸಮಸ್ಯೆ ಎನ್ನುತ್ತಾರೆ. ಇದರಲ್ಲಿ ಯಕೃತ್ತಿನ ಸೋಂಕಿರಬಹುದು ಅಥವಾ ಕೊಬ್ಬುಯುಕ್ತ ಯಕೃತ್ತಿರಬಹುದು ಅಥವಾ ಕ್ಯಾನ್ಸರ್ ಕೂಡ ಸೇರಿರಬಹುದು.
ಹಾಗಿದ್ರೆ ಯಕೃತ್ತಿನ ಸಮಸ್ಯೆಯ ಲಕ್ಷಣಗಳನ್ನ ನಮಗೆ ತಿಳಿಸೋದಾದ್ರೆ ಮೇಡಮ್.
ಮೊದಲನೇದಾಗಿ ಹೊಟ್ಟೆ ಉಬ್ಬರ, ತಿಂದ ನಂತರ ಆಹಾರ ಸರಿಯಾಗಿ ಜೀರ್ಣ ಆಗದೆ ಇರೋದು, ಜ್ವರ, ಹಾಗೆ ರೋಗಿಗಳಲ್ಲಿ ಉದ್ರೇಕತನವನ್ನು ನಾವು ಕಾಣ್ಬೋದು. ಇದು ಅಲ್ಲದೆ ಯಕೃತ್ ಸಮಸ್ಯೆ ಹೆಚ್ಚುಗೊಂಡಾಗ ಚರ್ಮ ಹಾಗೂ ಕಣ್ಣುಗಳಲ್ಲಿ ಹಳದಿತನವನ್ನು ನಾವು ಸಾಮಾನ್ಯವಾಗಿ ಕಾಣಬಹುದು. ಹೊಟ್ಟೆ ಉಬ್ಬರ ಅಂದರೆ ಗಾಳಿ ತುಂಬ್ದಂಗಾಗಿರಬಹುದು, ಅಥವಾ ಊಟ ಮಾಡಿದ್ರ ಮೇಲೆ ಅದು ಸರಿಯಾಗಿ ಜೀರ್ಣ ಆಗದೆ ಇರೋದು, ಅದರಿಂದ ಜನರಿಗೆ ಒಳ ಒಳಗೆ ಒಂಥರ ಉದ್ರೇಕ ಆಗೋದಿರ್ಬೋದು, ಪದೇ ಪದೇ ಜ್ವರ ಬರೋದು. ಅದಲ್ಲದೆ ನೀವು ವ್ಯಕ್ತಿಗಳ ಕಣ್ಣಲ್ಲಿ ನೋಡ್ಬೋದು, ಅಲ್ಲಿ ಹಳದಿತನ ಆಗಿರ್ಬೋದು, ಚರ್ಮದಲ್ಲಿ ಹಳದಿತನ, ಉಗುರುಗಳಲ್ಲಿ ಹಳದಿತನ, ಹಸಿವೆ ಇಲ್ಲದೆ ಇರೋದು, ಏಕ ಒಂದೇ ಸಲ ತಿಂತಾರೆ ಆದರೆ ಬೇಗ ತೆಳ್ಳಗಾಗ್ತಾರೆ, ಈ ಥರದೆಲ್ಲ ಲಕ್ಷಣಗಳನ್ನ ನಾವು ಸಾಮಾನ್ಯವಾಗಿ ನೋಡಬಹುದು. ಇದು ಮೇಲ್ ಕಾಣುವ ಲಕ್ಷಣಗಳು. ಇದಲ್ಲದೆ ಪ್ರತಿಯೊಂದು ಅಂಗಗಳಲ್ಲಿ ಕೂಡ ಅದರದೇ ಆದ ಲಕ್ಷಣಗಳನ್ನ ನಾವು ಪರೀಕ್ಷೆಗಳ ಮೂಲಕ ತಿಳ್ಕೋಬಹುದಾಗಿದೆ.
ಹಾಗಿದ್ರೆ ಯಕೃತ್ತಿನ ಆರೋಗ್ಯದ ನಾಲ್ಕು ಆರೋಗ್ಯ ಸ್ತಂಭಗಳನ್ನ ನಮಗೆ ತಿಳಿಸೋದಾದ್ರೆ ಮೇಡಮ್?
ನಾಲ್ಕು ಆರೋಗ್ಯ ಸ್ತಂಭಗಳು ಅಂದರೆ ಮೊದಲನೇದಾಗಿ ಸತತ ತಪಾಸಣೆ. ಮೊದಲೇ ನಾನು ಹೇಳಿದಂಥ ಲಕ್ಷಣಗಳು ಕಂಡು ಬಂದಾಗ ತಕ್ಷಣ ಹೋಗಿ ವೈದ್ಯರನ್ನು ಸಂಪರ್ಕಿಸುವುದು, ಅದು ಮೊದಲನೇ ಹಂತ ಆಗತ್ತೆ. ಕೆಲವೊಮ್ಮೆ ರೋಗಿ ಕೊನೆ ಹಂತದಲ್ಲಿರುವಾಗ ಗೊತ್ತಾದಾಗ ಚಿಕಿತ್ಸೆ ಕೊಡೋದಕ್ಕಿಂತ ಪ್ರಾಥಮಿಕ ಹಂತದಲ್ಲಿ ಗೊತ್ತಾಗದಾಗ ಚಿಕಿತ್ಸೆ ಕೊಟ್ಟಾಗ ರೋಗ ಗುಣವಾಗುವ ಲಕ್ಷಣಗಳು ತುಂಬ ಹೆಚ್ಚಾಗಿ ಕಾಣಬಹುದು. ಎರಡನೇ ಸ್ತಂಭ ಅಂದರೆ ಸಮತೋಲನ ಆಹಾರ. ಈ ಬಾರಿಯ ಘೋಷವಾಕ್ಯ ಆಹಾರವೇ ಔಷಧ. ಸಮತೋಲಿತ ಆಹಾರ ತಗೊಂಡಾಗ ನಾವು ಈ ರೋಗಗಳನ್ನ ನಿಯಂತ್ರಿಸುವುದಲ್ಲದೆ ಅದು ಬರದೇ ಇರೋ ರೀತಿ ಕೂಡ ನಾವು ನಿಯಂತ್ರಣ ಮಾಡಬಹುದು. ಮೂರನೇದಾಗಿ ಮದ್ಯಪಾನ ಹಾಗೂ ಮಾದಕ ವಸ್ತುಗಳಿಂದ ದೂರವಿರುವುದು. ಅಂದರೆ ಬಹುತೇಕ ಜನರು ಯಾರು ಮದ್ಯಪಾನ ಮಾಡ್ತಾ ಇರ್ತಾರೋ, ಮಾದಕ ವಸ್ತುಗಳು ಅಂದರೆ ಸ್ಮೋಕಿಂಗ್ ಈ ಥರದನ್ನೆಲ್ಲ ಮಾಡ್ತಾ ಇರ್ತಾರೋ ಅವರಿಗೆ ಯಕೃತ್ ಸಮಸ್ಯೆ ಬರುವುದು ಸಾಮಾನ್ಯವಾಗಿ ನಾವು ಕಾಣ್ತೀವಿ. ಹಾಗಾಗಿ ಯಾವುದು ಕಾರಣ ವಸ್ತು ಆಗಿರುತ್ತೋ ಅದನ್ನು ದೂರವಿಟ್ಟರೆ ನಮಗೆ ಯಕೃತ್ ಸಮಸ್ಯೆಗಳಿಂದ ನಾವು ಮುಕ್ತರಾಗಬಹುದು. ನಾಲ್ಕನೇದಾಗಿ ತುಂಬ ಮುಖ್ಯವಾಗಿರುವುದು ವ್ಯಾಯಾಮ ಹಾಗೂ ನಿದ್ದೆ. ಸತತವಾದ ವ್ಯಾಯಾಮ ಮಾಡೋದ್ರಿಂದಾಗಿ ದೇಹದಲ್ಲಿನ ಕೊಬ್ಬಿನಂಶ ಕರಗುವುದಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಎನ್ಸೈಮ್ಸ್ ಅಂದರೆ ಜೀರ್ಣ ಆಗಲಿಕ್ಕೆ ಬೇಕಾದಂಥ ಕಿಣ್ವಗಳು ಯಕೃತ್ತಿಂದ ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ಆ ಕಿಣ್ವಗಳು ಸರಿಯಾಗಿ ಪ್ರೊಡಕ್ಷನ್ ಆಗಬೇಕು ಅಂದರೆ ವ್ಯಾಯಾಮ ಮಾಡಬೇಕು. ನಿಯಮಿತ ವ್ಯಾಯಾಮದಿಂದ ಜೀರ್ಣಕ್ರಿಯೆ ಸುಲಭಗೊಳ್ಳುತ್ತೆ, ಕೊಬ್ಬು ಕರಗತ್ತೆ, ಹಾಗೆ ಯಕೃತ್ತಿನ ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೊಳ್ಬಹುದು. ಹಾಗೆ ನಿದ್ದೆ, ನಿದ್ದೆಯನ್ನು ಸರಿಯಾದ ಸಮಯದಲ್ಲಿ ಹಾಗೆ ಸರಿಯಾದ ಪ್ರಮಾಣದಲ್ಲಿ ಮಾಡಬೇಕು. ಈಗ ಕೆಲವರು ತುಂಬ ಹೊತ್ತು ನಿದ್ದೆ ಮಾಡ್ತೀವಿ ಅಂತಾರೆ, ಆದರೂ ನಿದ್ದೆ ಸಾಕಾಗಲ್ಲ. ಅಂದರೆ ನಾವು ಒಮ್ಮೆ ನಿದ್ದೆ ಮಾಡಿದಾಗ ಆ ನಿದ್ದೆ ಮಧ್ಯದಲ್ಲಿ ಯಾವುದೇ ಎಚ್ಚರ ಆಗದೆ ಇರೋದು, ಈ ಥರ ನಿದ್ದೆ ಮಾಡಿದಾಗ ಏನಾಗುತ್ತೆ ಅಂದರೆ ಆ ನಿದ್ದೆ ನಾವು ಏನು ನಿದ್ದೆ ಮಾಡ್ತೀವಿ ಮಾಡೋ ಸಮಯದಲ್ಲಿ ದೇಹದ ಎಲ್ಲ ಅಂಗಗಳು ವಿಶ್ರಾಂತಿನ ಪಡೆಯುತ್ತೆ. ಹಗಲಿಡೀ ಕೆಲಸ ಮಾಡಿರೋ ಅಂಗಗಳು ವಿಶ್ರಾಂತಿ ಪಡೆಯೋದು ಆ ಸಮಯದಲ್ಲೇ. ಹಾಗೆ ಯಕೃತ್ ಕೂಡ ಆ ಟೈಮಲ್ಲಿ ರೆಸ್ಟ್ ತಗೊಳ್ತಾ ಇರುತ್ತೆ. ಬಟ್ ನಾವು ನಿದ್ದೆ ಸರಿಯಾಗಿ ಆಗಿಲ್ಲ ಅಂದಾಗ ಪಚನ ಕ್ರಿಯೆ ಮೇಲೆ ಅದರ ಪ್ರಭಾವ ಬೀಳಬಹುದು ಅಥವಾ ಅದರಲ್ಲಿ ಚಯಾಪಚಯ ಕ್ರಿಯೆಗಳು ವ್ಯತ್ಯಾಸ ಆಗ್ಬೋದು. ಹಾಗಾಗಿ ಸೂಕ್ತ ನಿದ್ದೆ ಹಾಗೂ ನಿಯಮಿತ ವ್ಯಾಯಾಮ, ಸತತ ತಪಾಸಣೆ, ಸಮತುಲಿತ ಆಹಾರ ಹಾಗೂ ಮಾದಕ ಚಟಗಳಿಂದ ದೂರ ಇರೋದು, ಈ ನಾಲ್ಕನ್ನು ಸರಿಯಾಗಿ ಪಾಲಿಸ್ತಾ ಹೋದರೆ ನಾವು ಯಕೃತ್ತನ್ನು ಆರೋಗ್ಯವಾಗಿ ಇಟ್ಕೊಳ್ಬಹುದು.
ಇದುವರೆಗೂ ಯಕೃತ್ತಿನ ಆರೋಗ್ಯದ ನಾಲ್ಕು ಆರೋಗ್ಯ ಸ್ತಂಭಗಳು ಮತ್ತು ಹಂತಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ ಮೇಡಮ್.
ಹಾಗಿದ್ರೆ ಯಾವ ರೋಗ ಯಕೃತ್ತಿನ ಮೇಲೆ ಪರಿಣಾಮವನ್ನು ಬೀರುತ್ತೆ ಮೇಡಮ್?
ಸಾಮಾನ್ಯವಾಗಿ ಯಕೃತ್ತಿನ ಸೋಂಕು ಅಂತ ಹೇಳ್ತೀವಿ, ಅಂದರೆ ಹೆಪಟೈಟಿಸ್ ಅಂತ. ಇದರಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಎರಡು ವಿಧ, ಹೆಪಟೈಟಿಸ್ ಬಿ ಹಾಗೂ ಹೆಪಟೈಟಿಸ್ ಸಿ. ಇದು ತುಂಬ ರೀತಿಯಿಂದ ಅನಾರೋಗ್ಯಕರವಾದ ಪರಿಣಾಮ ಬೀರುತ್ತೆ. ಇನ್ನೊಂದು ಆಲ್ಕೋಹಾಲಿಕ್ ಲಿವರ್ ಡಿಸೀಸ್ ಅಂತ. ಇದು ಸಾಮಾನ್ಯವಾಗಿ ಮದ್ಯಪಾನ ಮಾಡುವವರಲ್ಲಿ ಕಂಡುಬರುತ್ತೆ. ಇದು ಕೂಡ ಒಂದು ರೀತಿ ಲಿವರ್ ಮೇಲೆ ಅಪಾಯ ಉಂಟು ಮಾಡುವಂಥ ರೋಗ. ಮತ್ತು ಲಿವರ್ ಸಿರೋಸಿಸ್ ಅಂದರೆ ಯಕೃತ್ತಿನ ಲಿವರ್ ಸಿರೋಸಿಸ್, ಹಾಗೆ ಇನ್ನೊಂದು ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ, ಅಂದರೆ ಕೊಬ್ಬಿನ ಅಂಶ ಯಕೃತ್ತಿನಲ್ಲಿ ಶೇಖರಣೆ ಆಗೋದು. ಇದಲ್ಲದೆ ಸಾಮಾನ್ಯವಾಗಿ ಯಕೃತ್ತಿನ ಕ್ಯಾನ್ಸರ್, ಜಾಂಡಿಸ್, ಹೀಗೆ ಹಲವಾರು ರೋಗಗಳು ಕಾಡುತ್ತೆ. ಇದೆಲ್ಲದರಲ್ಲೂ ಕೂಡ ಯಕೃತ್ತಿನ ಕಾರ್ಯ ಸರಿಯಾಗಿ ನಿರ್ವಹಣೆ ಆಗದೆ ಇರುತ್ತೆ. ಅದರ ಜೊತೆಗೆ ಚಯಾಪಚಯ ಕ್ರಿಯೆಗಳು ಕೂಡ ಈ ಸಮಯದಲ್ಲಿ ಹಾನಿ ಒಳಗಾಗ್ತವೆ.
ಇದುವರೆಗೂ ಯಕೃತ್ತಿನ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ರಿ ಮೇಡಮ್. ಹಾಗಿದ್ರೆ ಈ ಯಕೃತ್ತಿನ ಸಮಸ್ಯೆ ಕಂಡು ಬರಲು ಕಾರಣ ಏನು ಅಂತ ತಿಳಿಸ್ಬೋದಾ ಮೇಡಮ್?
ಮೊದಲನೇದಾಗಿ ನಾನು ಹೇಳ್ದ ಹಾಗೆ ಮದ್ಯಪಾನ. ಮದ್ಯಪಾನದಿಂದಾಗಿ ಯಕೃತ್ತಿನ ಮೇಲೆ ತುಂಬ ರೀತಿಯಿಂದ ದುಷ್ಪರಿಣಾಮ ಉಂಟಾಗ್ತದೆ. ಒಂದು, ಮದ್ಯಪಾನದಿಂದಾಗಿ ಯಕೃತ್ತಿನ ಕಿಣ್ವಗಳು ಸರಿಯಾಗಿ ಕೆಲಸ ಮಾಡದೇ ಇರೋದು, ಹಾಗೆ ಅದು ಯಕೃತ್ತಿನ ಜೀವಕೋಶಗಳ ಮೇಲೆ ಅದರದೇ ಆದ ರೀತಿಯಲ್ಲಿ ನಕಾರಾತ್ಮಕವಾದ ಪ್ರಭಾವ ಬೀರುತ್ತೆ. ಎರಡನೇದು ಅಹಿತಕರ ಆಹಾರ, ಏನು ಜಂಕ್ ಫುಡ್ ಅಂತೀವಿ, ಹೊರಗಡೆ ಬೀದಿ ಬದಿಯ ಆಹಾರ ತಿನ್ನೋದಾಗಿರ್ಬೋದು, ಹಾಗೆ ಚಾಕ್ಲೇಟ್ಗಳನ್ನ, ಹೀಗೆ ಅಹಿತಕರವಾದ ಆಹಾರಗಳನ್ನ ನಾವು ಜಾಸ್ತಿ ತಿಂದಷ್ಟು ಅದು ನಮ್ಮ ಜೀರ್ಣ ವ್ಯವಸ್ಥೆ ಮೇಲೆ ಪರಿಣಾಮ ಬೀರುತ್ತೆ. ಅದು ನೇರವಾಗಿ ಯಕೃತ್ತಿನ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಇದರಿಂದಾಗಿಯೇ ಫ್ಯಾಟಿ ಲಿವರ್, ಲಿವರ್ ಸಿರೋಸಿಸ್ ಇಂತಹ ಕಾಯಿಲೆಗಳು ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಲ್ಲದೆ ಅಶುದ್ಧ ನೀರು ಕುಡಿಯೋದಾಗಿರಬಹುದು, ಅಶುದ್ಧ ಆಹಾರ ತಿನ್ನೋದಾಗಿರ್ಬೋದು, ಇದರಿಂದ ಯಕೃತ್ತಿನ ಸೋಂಕು ಬರುವ ಚಾನ್ಸಸ್ ತುಂಬ ಇರುತ್ತೆ. ಇದಲ್ಲದೆ ಯಕೃತ್ತಿನ ಸೋಂಕು ಇರುವ ಆಹಾರವನ್ನು ನಾವು ತಗೊಳ್ಳೋದು, ಅಂದರೆ ಹೆಪಟೈಟಿಸ್ ವೈರಸ್ ಸೋಂಕಿನಿಂದ ಕೂಡ ಯಕೃತ್ತಿನ ಸಮಸ್ಯೆಗಳು ಬರುವ ಚಾನ್ಸಸ್ ಇರುತ್ತೆ. ಜೊತೆಗೆ ಔಷಧಗಳ ಅತಿಯಾದ ಸೇವನೆ, ಅಂದರೆ ಈಗ ನೋವು ಕಡಿಮೆ ಆಗಲಿ ಅಂತ ಹೇಳಿ ಪದೇ ಪದೇ ನೋವಿನ ಮಾತ್ರೆ ತಗೊಳ್ಳೋದು, ಜ್ವರ ಬಂದಾಗ ಪದೇ ಪದೇ ಪ್ಯಾರಾಸಿಟಮಲ್ ಮಾತ್ರೆ ತಗೊಳ್ಳೋದು, ಕಾರಣ ಅಲ್ಲದೆ ಇರುವ ಸಮಯದಲ್ಲಿ ಕೂಡ ನಾವು ಔಷಧಗಳನ್ನ ಅತಿಯಾಗಿ ಬಳಸಿದರೆ ಅದರಿಂದ ಕೂಡ ಯಕೃತ್ತಿನ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಅದರಿಂದ ಯಕೃತ್ತಿನ ರೋಗಗಳು ಬರುವ ಸಾಧ್ಯತೆ ಅಧಿಕವಾಗುತ್ತದೆ.
ಹಾಗಿದ್ರೆ ಈಗ ನೀವು ಸಾಕಷ್ಟು ಸಮಸ್ಯೆಗಳನ್ನ ಹೇಳ್ತಾ ಬಂದ್ರಿ ಮೇಡಮ್.
ಈಗ ಯಕೃತ್ತಿನ ಮೇಲೆ ಸಮಸ್ಯೆ ಆಗಿದೆ ಅಂತ ಕಂಡುಹಿಡಿಯೋದಾದ್ರೂ ಹೇಗೆ, ಅದರ ವಿಧಾನ ತಿಳಿಸೋದಾದ್ರೆ ಮೇಡಮ್?
ಮೊದಲನೇದಾಗಿ ರಕ್ತ ಪರೀಕ್ಷೆ. ರಕ್ತ ಪರೀಕ್ಷೆ ಮಾಡಿದಾಗ ನಾವು ಹಲವಾರು ವಿಷಯಗಳ ಮೂಲಕ ನಮ್ಮಲ್ಲಿ ಏನು ಸೋಂಕಿರ್ಬೋದು ಅಥವಾ ಯಕೃತ್ತಿಗೆ ಸಂಬಂಧಪಟ್ಟ ಕಾಯಿಲೆ ಯಾವುದಿರ್ಬೋದು ಅಂತ ನಾವು ಕಂಡುಹಿಡಿಬೋದು. ಇನ್ನೊಂದು ಯಕೃತ್ತಿಗೆ ವಿಶೇಷವಾಗಿ ಮಾಡುವಂಥ ಪರೀಕ್ಷೆ ಲಿವರ್ ಫಂಕ್ಷನ್ ಟೆಸ್ಟ್. ಇದರಲ್ಲಿ ಯಕೃತ್ತು ಬಿಡುವಂತಹ ಕಿಣ್ವಗಳು ಅವುಗಳಲ್ಲಿ ಎಷ್ಟು ಹೇ ಜಾಸ್ತಿ ಆಗಿದೆ, ಎಷ್ಟು ಕಡಿಮೆ ಆಗಿದೆ ಅನ್ನೋದ್ರ ಮೂಲಕ ನಾವು ಏನು ತೊಂದರೆ ಆಗಿದೆ ಅಂತ ನೋಡ್ಬೋದು. ಹಾಗೆ ಈ ಪರೀಕ್ಷೆಯಲ್ಲಿ ನಾವು ಬಿಲಿರುಬಿನ್ ಅಂದರೆ ಹಳದಿ ಬಣ್ಣದ ಕಿಣ್ವ ಅದು ಎಷ್ಟಿದೆ ಇದನ್ನೆಲ್ಲ ನಾವು ಕಂಡುಹಿಡಿಬೋದು. ಇದಲ್ಲದೆ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಬಹುದು. ಆವಾಗ ಕೂಡ ಯಕೃತ್ತಲ್ಲಿ ಏನೇನು ಚೇಂಜಸ್ ಆಗಿದೆ ಅನ್ನೋದನ್ನು ನಾವು ನೋಡ್ಬೋದು. ಇನ್ನೂ ಹೆಚ್ಚಿನ ಲೆವೆಲಿಗೆ ಹೋಗಿ ನೋಡ್ತೀವಿ ಅನ್ನೋದಾದರೆ ಸಿ ಟಿ ಸ್ಕ್ಯಾನ್ ಮಾಡಬಹುದು, ಹಾಗೆಯೇ ಬಯೋಪ್ಸಿ ಕೂಡ ಮಾಡಬಹುದು. ಕ್ಯಾನ್ಸರ್ ಬರುವ ಸಾಧ್ಯತೆಗಳೆಲ್ಲ ಇದ್ದಾಗ ಬಯೋಪ್ಸಿ ಮಾಡುವುದು ತುಂಬ ಮುನ್ನೆಚ್ಚರಿಕಾ ಕ್ರಮವಾಗಿರುತ್ತೆ.
ಹಾಗಿದ್ರೆ ಈಗ ಈ ಸಮಸ್ಯೆ ಕಂಡು ಬಂದಿದೆ ಅಂತ ಗೊತ್ತಾದ ನಂತರ ಇದಕ್ಕೆ ಪರಿಹಾರ ಕ್ರಮಗಳನ್ನ ನಮಗೆ ತಿಳಿಸೋದಾದ್ರೆ ಮೇಡಮ್?
ಮೊದಲನೇದಾಗಿ ಆಹಾರ ನಿಯಂತ್ರಣ. ಎಲ್ಲಿವರೆಗೆ ನಾವು ಸಮಸ್ಯೆ ಯಾವುದು ಅಂತ ಕಂಡುಹಿಡಿಯಲ್ವೋ ಅಲ್ಲಿವರೆಗೆ ನಮಗೆ ಸರಿಯಾದ ಪರಿಹಾರ ಸಿಗಲ್ಲ. ಸೊ ಆಹಾರ ನಿಯಂತ್ರಣವೇ ಮೊದಲನೇ ಹೆಜ್ಜೆ. ಈ ಬಾರಿಯ ಘೋಷವಾಕ್ಯ ಕೂಡ ಆಹಾರವೇ ಔಷಧ. ಹಾಗಾಗಿ ಆಹಾರ ನಿಯಂತ್ರಣ ಮಾಡೋದ್ರ ಮೂಲಕ ನಾವು ಪರಿಹಾರವನ್ನಾಗಿ ಕಂಡುಕೊಳ್ಬೋದು. ಎರಡನೇದು ಸೋಂಕುಗಳಿಗೆ ಲಸಿಕೆ. ಮೊದಲೇ ಹೇಳಿರೋ ರೀತಿ ಲಿವರಿಗೆ ಸೋಂಕು ಹೆಪಟೈಟಿಸ್ ಬಿ ಮತ್ತು ಸಿ, ಅದಕ್ಕೆ ಸರಿಯಾಗಿರೋ ಲಸಿಕೆಗಳನ್ನು ತಗೊಳ್ಳೋದ್ರಿಂದ ಕೂಡ ನಾವು ಈ ಸಮಸ್ಯೆಯಿಂದ ಹೊರಗೆ ಬರಬಹುದು. ಮೂರನೇದಾಗಿ ಅದಕ್ಕೆ ಸರಿಯಾಗಿರುವಂಥ ಔಷಧ ಚಿಕಿತ್ಸೆಗಳು. ಈ ಎಲ್ಲ ಪರಿಹಾರಗಳು ಕೂಡ ಕೆಲಸ ಮಾಡದೇ ಇರೋ ಟೈಮಲ್ಲಿ ಶಸ್ತ್ರಚಿಕಿತ್ಸೆ ಒಂದೇ ಅನಿವಾರ್ಯ ಆಗತ್ತೆ. ಶಸ್ತ್ರಚಿಕಿತ್ಸೆಯಲ್ಲೂ ಕೂಡ ಅತಿಯಾದ ಹಂತಕ್ಕೆ ಹೋದ್ರು ಅಂದಾಗ ಯಕೃತ್ತಿನ ದಾನವಾಗಿ ತಗೋಬೇಕಾಗತ್ತೆ, ಅಂದರೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗತ್ತೆ. ಇದೇ ಮತ್ತೊಂದು ಹಾದಿ ಇರೋದು.
ಓಕೆ ಮ್ಯಾಮ್, ಮಾತಾಡ್ತಾ ಹೇಳಿದ್ರಿ ನಮ್ಮದು ಆಹಾರ ಕ್ರಮ ತುಂಬ ಚೆನ್ನಾಗಿರಬೇಕು, ಜೊತೆಗೆ ಈ ವರ್ಷದ ಘೋಷವಾಕ್ಯ ಕೂಡ ಆಹಾರದ ಬಗ್ಗೆನೇ ಇರೋದ್ರಿಂದ ಒಬ್ಬ ಮನುಷ್ಯ ಅಂದರೆ ಲಿವರ್ ಯಕೃತ್ತು ಸಮಸ್ಯೆ ಕಂಡು ಬರದಂತೆ ಆರೋಗ್ಯವಾಗಿ ನಾವು ಕಾಪಾಡ್ಕೋಬೇಕು ಅಂದರೆ ಯಾವ ರೀತಿಯ ಆಹಾರ ಕ್ರಮಗಳನ್ನ ನಾವು ಅನುಸರಿಸಬೇಕಾಗುತ್ತೆ ಮೇಡಮ್?
ಮೊದಲನೇದಾಗಿ ಕಡಿಮೆ ಕೊಬ್ಬು ಇರುವಂತಹ ಆಹಾರ. ಕಮ್ಮಿ ಕೊಬ್ಬು ಇತ್ತು ಅಂದರೆ ಆಗ ನಮಗೆ ಚಯಾಪಚಯಗಳು ಕೂಡ ಆರಾಮಾಗುತ್ತೆ. ಅದಲ್ಲದೆ ಫ್ಯಾಟಿ ಲಿವರ್ ಡಿಸೀಸ್ ಅಂತ ಮೊದಲು ನಾನೇನು ಹೇಳಿದೆ ಅದು ಕೂಡ ಬರುವ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. ಹಾಗಾಗಿ ನಾವು ತಗೊಳ್ಳುವ ಆಹಾರದಲ್ಲಿ ಕಡಿಮೆ ಕೊಬ್ಬಿರುವಂತೆ ನೋಡ್ಕೋಬೇಕು. ಅಂದರೆ ಈಗ ಎಣ್ಣೆಯಲ್ಲಿ ಕರಿತ ಪದಾರ್ಥಗಳಾಗಿರಬಹುದು, ಫ್ಯಾಟ್ ಐಟಮ್ಸ್ ಅಂದರೆ ಈ ಕೇಕ್, ಅದರಲ್ಲಿ ಪೇಸ್ಟ್ರಿ ಅಂತ ಏನು ಹೇಳ್ತೀವಿ, ಅದರಲ್ಲಿ ಬಟರ್ ಇರುತ್ತೆ. ಸೊ ಈ ಥರದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಶುದ್ಧ ತುಪ್ಪ ತಗೊಳ್ಬಹುದು, ಯಾಕಂದರೆ ಅದು ನಾವು ಅದರಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ ಅಂತೀವಿ, ಅದು ಬೇಗ ನಮ್ಮ ದೇಹದಲ್ಲಿ ಜೀರ್ಣಗೊಳ್ಳುತ್ತೆ. ಅದನ್ನು ಬಿಟ್ಟು ಈ ಆಯಿಲ್ ಫ್ರೈಡ್ ಏನಿರುತ್ತೋ ಅದನ್ನು ನಾವು ಕಡಿಮೆ ಮಾಡಬೇಕು. ಅದಲ್ಲದೆ ಹಸಿ ಹಣ್ಣು ಹಾಗೂ ತರಕಾರಿಗಳು, ಇದು ನಮ್ಮ ಯಕೃತ್ ಸ್ನೇಹಿ ಆಹಾರ ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಯಕೃತ್ತಿನ ಜೀವಕೋಶಗಳು ಮತ್ತೆ ಹುಟ್ಟಲಿಕ್ಕೆ ರೀಜನ್ರೇಷನ್ ಅಂತ ಏನು ಹೇಳ್ತೀವಿ, ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಕೃತ್ತನ್ನು ಎಷ್ಟೇ ನಾವು ತುಂಡಾಗಿ ಕತ್ತರಿಸಿದ್ರೂ ಅದು ಮತ್ತೆ ಬೆಳೆಯುವಂತಹ ಶಕ್ತಿ ಹೊಂದಿರುತ್ತೆ. ಈ ಹಸಿ ಹಣ್ಣು ತರಕಾರಿ ತಗೊಳ್ಳೋದ್ರಿಂದಾಗಿ ಅದರ ಜೀವಕೋಶಗಳು ಚೆನ್ನಾಗಿ ಬೆಳೆಯುತ್ತೆ. ಇದಲ್ಲದೆ ನಾವು ತಗೊಳ್ಳೋ ಆಹಾರದಲ್ಲಿ ಹೆಚ್ಚಿನ ಫೈಬರ್ ಅಂಶ ಇರುವಂಥದ್ದು, ಉದಾಹರಣೆಗೆ ಮೂಲಂಗಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು ಅಥವಾ ಬೀಟ್ರೂಟ್ ಆಗಿರ್ಬೋದು, ಈ ಥರದನ್ನು ಜಾಸ್ತಿ ತಗೊಂಡಷ್ಟು ಕೂಡ ನಮ್ಮ ಯಕೃತ್ತಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಲ್ಲದೆ ಗ್ರೀನ್ ಟೀ ಅಂತ ನಾವೇನು ಹೇಳ್ತೀವಿ, ಈಗ ಎಲ್ಲರೂ ಡಯಟ್ ಮಾಡೋರು ಡೈಲಿ ಮಾರ್ನಿಂಗ್ ಗ್ರೀನ್ ಟೀ ಕುಡಿತೀವಿ ಅಂತ ಹೇಳೋದು ನೀವು ಕೇಳ್ಬೋದು. ಅದು ಕೂಡ ಯಕೃತ್ ಸ್ನೇಹಿ ಆಹಾರ.
ಇದುವರೆಗೂ ಆಹಾರ ಕ್ರಮ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ರಿ ಮೇಡಮ್. ಹಾಗಿದ್ರೆ ಯಕೃತ್ ಸಮಸ್ಯೆಗೆ ಲಭ್ಯವಿರುವ ಚಿಕಿತ್ಸೆಯ ಬಗ್ಗೆ ನಮಗೆ ತಿಳಿಸೋದಾದ್ರೆ ಮೇಡಮ್.
ಸಣ್ಣ ಪ್ರಮಾಣದಲ್ಲಿ ವೈರಲ್ ಸೋಂಕು ಇದೆ ಅಂದಾಗ ನಾವು ಆ್ಯಂಟಿವೈರಲ್ ಔಷಧಿನ ಕೊಡ್ತೇವೆ. ಇನ್ನು ಇದ್ರ ಜೊತೆಗೆ ಹೆಚ್ಚಿನ ಸ್ಥಿತಿಗೆ ಹೋಗಿದೆ, ಅಪಾಯಕಾರಿಯಾಗಿದೆ ಅಂದಾಗ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ. ಇದ್ಯಾವುದು ಬೇಡ, ನಾವೇ ಗುಣ ಮಾಡ್ಕೊತೀವಿ, ತುಂಬ ಸಣ್ಣದಿದೆ ಅಂದಾಗ ಆಹಾರ ಕ್ರಮ ಮತ್ತು ವ್ಯಾಯಾಮನ ನಾವು ಸೂಚಿಸ್ತೀವಿ. ಈಗ ಫ್ಯಾಟಿ ಲಿವರ್ ಆ ಥರ ಕಂಡೀಷನ್ ಇದೆ ಅಂದಾಗ ಆಹಾರ ಕ್ರಮ ಮತ್ತು ವ್ಯಾಯಾಮ ಉಪಯುಕ್ತವಾಗುತ್ತೆ ಈ ಸಮಯದಲ್ಲಿ.
ಅಕಸ್ಮಾತ್ ಈ ಯಕೃತ್ ಸಮಸ್ಯೆಯನ್ನು ನಾವು ನಿರ್ಲಕ್ಷ್ಯ ಮಾಡಿದ್ರೆ ಏನೆಲ್ಲ ಸಮಸ್ಯೆಗಳು ಕಂಡು ಬರುತ್ತೆ ಮೇಡಮ್?
ಮೊದಲನೇದಾಗಿ ಯಕೃತ್ತಿನ ಮುಖ್ಯ ಉದ್ದೇಶ ಪಾಚಕ ರಸಗಳ ಉತ್ಪತ್ತಿ ಮತ್ತು ರಕ್ತ ಶೋಧನೆ ಮಾಡೋದು. ನಾವು ಯಕೃತ್ತನ್ನು ಚೆನ್ನಾಗಿ ನೋಡ್ಕೊಳ್ಲಿಲ್ಲ ಅಂದಾಗ ಮೊದಲನೇದಾಗಿ ನಮಗೆ ಕಾಣೋದೇ ಜೀರ್ಣ ಸಮಸ್ಯೆಗಳು. ಆಗಲೇ ಹೇಳ್ದಾಗೆ ತಿಂದ ಆಹಾರ ಜೀರ್ಣ ಆಗದೆ ಇರ್ಬೋದು, ಅಥವಾ ಹೊಟ್ಟೆ ಉಬ್ಬರ ಆಗೋದು, ಜ್ವರ ಬರೋದು, ಈ ಥರದ್ದೆಲ್ಲ ಶುರುವಾಗತ್ತೆ. ಆಗಲೂ ಕೂಡ ನಾವು ಇನ್ನೂ ನಿರ್ಲಕ್ಷ್ಯ ಮಾಡಿದ್ವಿ ಅಂದಾಗ ಲಿವರ್ ಫೇಲ್ಯೂರ್ ಅಥವಾ ಲಿವರ್ ವೈಫಲ್ಯ ಅಂತ ಹೇಳ್ತೀವಿ, ಈ ಸಮಸ್ಯೆ ಉಂಟಾಗಬಹುದು. ಇನ್ನು ಕೆಲವೊಂದು ಕಂಡೀಷನ್ಗಳಲ್ಲಿ ಲಿವರ್ ಕ್ಯಾನ್ಸರ್ ಇದು ಕೂಡ ಆಗಬಹುದು. ಇದೆಲ್ಲದನ್ನೂ ಮೀರಿ ನಾವು ಇನ್ನೂ ನಿರ್ಲಕ್ಷ್ಯ ತೋರಿಸಿದೀವಿ, ಅತಿಯಾಗಿ ತೋರಿಸ್ತಾ ಇದೀವಿ ಅಂದರೆ ಕೊನೆಗೆ ಮರಣ ಒಂದೇ ಇರುತ್ತೆ.
ಹಾಗಿದ್ರೆ ಯಕೃತ್ ಕ್ಯಾನ್ಸರ್ ಆಗುವ ಸಾಧ್ಯತೆಗಳೆಷ್ಟಿರುತ್ತೆ ಮೇಡಮ್?
ದೀರ್ಘಕಾಲದಿಂದ ಲಿವರ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಥವಾ ಪದೇ ಪದೇ ಯಕೃತ್ ಸೋಂಕಿನಿಂದ ಬಳಲ್ತಾ ಇದ್ದಾರೆ ಅಂದಾಗ ಅವರಿಗೆ ಲಿವರ್ ಕ್ಯಾನ್ಸರ್ ಬರುವ ಸಾಧ್ಯತೆ ತುಂಬ ಇರುತ್ತೆ. ಇದಲ್ಲದೆ ಆನುವಂಶಿಕವಾಗಿ ಕೂಡ ಬರುವ ಚಾನ್ಸಸ್ ತುಂಬ ಇರುತ್ತೆ.
ಹಾಗಿದ್ರೆ ಈ ಯಕೃತ್ ಸಮಸ್ಯೆ ಕಂಡು ಬರದಂತೆ ಮುಂಜಾಗ್ರತೆ ಕ್ರಮಗಳನ್ನ ನಾವು ವಹಿಸೋದಾದರೆ ಏನೆಲ್ಲ ಕ್ರಮಗಳನ್ನ ನಾವು ಅನುಸರಿಸಬೇಕಾಗುತ್ತೆ ಮೇಡಮ್?
ಹೆಪಟೈಟಿಸ್ ಬಿ ಮತ್ತು ಸಿ ಲಸಿಕೆ ತಗೊಳ್ಳೋದು, ಹಾಗೆ ಮದ್ಯಪಾನ ಹಾಗೂ ಮಾದಕ ವಸ್ತುಗಳಿಂದ ಆದಷ್ಟು ದೂರ ಇರೋದು. ಯಾಕಂದರೆ ಮದ್ಯಪಾನದಿಂದನೇ ಬಹುತೇಕ ಜನರು ಯಕೃತ್ ಸಮಸ್ಯೆಗೊಳಗಾಗೋದನ್ನು ನಾವು ದಿನಂಪ್ರತಿ ಕೇಳ್ತಾ ಇರ್ತೀವಿ. ಅದಲ್ಲದೆ ಸ್ವಚ್ಛ ಆಹಾರ ಹಾಗೂ ಶುದ್ಧ ನೀರು ಇವೆರಡೂ ಕೂಡ ಮುಖ್ಯ ಸ್ತಂಭ ಅಂತಲೇ ಹೇಳ್ಬೋದು ನಾವು. ಆಹಾರ ಮತ್ತು ನೀರು ಎಷ್ಟು ಶುದ್ಧವಾಗಿರುತ್ತೋ ಹಾಗೆ ಸಮತೋಲಿತವಾಗಿರುತ್ತೋ ನಾವಷ್ಟು ನಮ್ಮ ಯಕೃತ್ತನ್ನು ಆರೋಗ್ಯಕರವಾಗಿ ಇಟ್ಕೋಬೋದು. ಇದಲ್ಲದೆ ನಿಯಮಿತ ತಪಾಸಣೆ. ಈಗ ನಾನು ಮೊದಲು ಹೇಳಿದ್ರ ರೀತಿ ಯಾವುದೇ ಲಕ್ಷಣ ಬಂದೂ ತಕ್ಷಣ ಹೋಗಿ ವೈದ್ಯರನ್ನು ಕಂಡಾಗ ಪ್ರಾಥಮಿಕ ಹಂತದಲ್ಲಿಯೇ ಸಮಸ್ಯೆಯನ್ನು ದೂರ ಮಾಡುವ ಸಂಭವ ಜಾಸ್ತಿ ಇರುತ್ತೆ. ತುಂಬ ಅತಿರೇಕಕ್ಕೆ ಹೋದಾಗ ಕಷ್ಟಪಡೋ ಬದಲು ನಿಯಮಿತವಾಗಿ ತಪಾಸಣೆ ಮಾಡಿಕೊಂಡ್ರೆ ಆರೋಗ್ಯವನ್ನು ಕಾಪಾಡ್ಕೋಬಹುದು.
ಸಮಸ್ಯೆ ಬಂದ ನಂತರ ಪರಿಹಾರ ಹುಡ್ಕೋ ಬದಲು ಸಮಸ್ಯೆ ಬಾರದಂತೆ ನಮ್ಮ ಆರೋಗ್ಯ ಕ್ರಮವನ್ನು ಅನುಸರಿಸಿ ಅನ್ನೋ ಸಲಹೆಯನ್ನು ನೀಡ್ತಾ ಇದ್ದೀರಿ. ಸೊ ಯಕೃತ್ ಸಮಸ್ಯೆಗೆ ಹೇಗೆಲ್ಲ ಮುಂಜಾಗ್ರತೆ ಕ್ರಮವನ್ನು ವಹಿಸಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನು ನೀಡಿದ್ರಿ ಮೇಡಮ್. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ವಿಶ್ವ ಯಕೃತ್ ದಿನದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಏನು ಸಲಹೆ ನೀಡೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಆದಷ್ಟು ಸಂತುಲಿತ ಆಹಾರ ತಗೊಳ್ಳಿ, ಹಸಿ ಹಣ್ಣು ತರಕಾರಿ ತಗೊಳ್ಳಿ, ಕಡಿಮೆ ಕೊಬ್ಬು ಇರುವಂತಹ ಆಹಾರ ಉಪಯೋಗಿಸಿ, ಹಾಗೆ ಆಹಾರದಲ್ಲಿ ಹೆಚ್ಚಿನ ನಾರಿನಂಶ ಇರುವಂತೆ ನೋಡ್ಕೊಳ್ಳಿ, ನಿಯಮಿತವಾಗಿ ವ್ಯಾಯಾಮ ಮಾಡಿ, ಸೊಂಪಾದ ನಿದ್ದೆಯನ್ನು ಪ್ರತಿದಿನ ಮಾಡಿ. ಇದೆಲ್ಲದರ ಮೂಲಕ ಯಕೃತ್ತಿನ ಆಹಾರವನ್ನು ಕಾಪಾಡಿಕೊಳ್ಳೋಣ. ವಿಶ್ವ ಯಕೃತ್ ದಿನದ ಶುಭಾಶಯಗಳು.
ನಿಮಗೂ ಅಷ್ಟೇ ಮ್ಯಾಮ್, ಧನ್ಯವಾದಗಳು ಮೇಡಮ್. ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮ Janadhwani ಕೇಳುಗರಿಗೆ ವಿಶ್ವ ಯಕೃತ್ ದಿನದ ಕುರಿತು ಸಾಕಷ್ಟು ವಿಚಾರಗಳನ್ನ, ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ ವಿಶ್ವ ಯಕೃತ್ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು Hassan ಜಿಲ್ಲೆಯ ಎಸ್ ಡಿ ಎಂ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಸ್ನಾತಕೋತ್ತರ ವೈದ್ಯರಾದ ಡಾಕ್ಟರ್ ಪೂರ್ಣಚಂದ್ರ ತೇಜಸ್ವಿನಿರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.